Kannada Bigg Boss ನೋಡ್ತೀರಾ?
ಹಾ, ನಂಗೆ ಸಂಗೀತ.
ಯಾರಿಷ್ಟ ನಿಮ್ಗೆ?
ನಮ್ರತ.
ಯಾಕೆ
ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ.
ಕ್ಲಾಸೇ ಆಡ್ತಾ ಇಲ್ಲ ಇವಾಗ? ಬರೇ ಸಿಂಪತಿಗೆ, ಬರೇ ವಿನಯ್ ಜೊತೆಗೆ ಇರ್ತಾರಲ್ವಾ ಅವರು?
ಹಾ, ಸಿಂಪತಿ ಗಿಟ್ಟಿಸ್ಕೊಳಕ್ ಟ್ರೈ ಮಾಡ್ತಿದ್ದಾರೆ.
ಹೌದಾ?
ಹಾ,
ನೀವ್ ಯಾರಂದ್ರಲ್ವಾ? ಸಂಗೀತ.
ನಂಗೆ ಸಂಗೀತ.
ಸಂಗೀತ ಯಾಕೆ?
ಅವರು ಒಪ ಓಪನ್ ಆಗಿ ಮಾತಾಡ್ತಾರೆ, ಡೈರೆಕ್ಟ್ ಡೈರೆಕ್ಟ್ ಆನ್ಸರ್ ಕೊಡ್ತಾರೆ. ನಂದು ಇದು ಅವ್ರಿದು ಅಂತ ನೋಡಲ್ಲ. ಎಲ್ಲಿ ನ್ಯಾಯ ಇರುತ್ತೋ ಅವ್ರ ಅವ್ರ ಕಡೆ ಇರ್ತಾರೆ. ಚೆನ್ನಾಗ್ ಆಡ್ತಾರೆ.
ಅಲ್ಲ, ಟಾಸ್ಕ್ ಕೊಟ್ಟ ತಕ್ಷಣ ಜಗಳನೇ ಜಗಳ ಸಂಗೀತಕ್ಕೆ ವಿನಯ್ಗೆ.
ಹಾ. ಹಾ,
ಯಾವ್ದೊಂದು ಟಾಸ್ಕ್ ತಕ್ಷಣ ಆಯ್ತು, ಇಬ್ರಿಗೆ ಜಗಳ. ಯಾ ಮನೇಲಿ ಯಾರಿಗೂ ಬೀಳಲ್ಲ, ಇಬ್ರಿಗೆ ಬೀಳುತ್ತೆ. ಯಾಕೆ
ವಿನಯ್ನೇ ಅವ್ರನ್ನ ಅವ್ರ ಈಗೋ ಹರ್ಟ್ ಮಾಡೋಂಗೆ ಮಾತಾಡ್ತಿರೋದು. ಅದಕ್ಕೆ ಸಂಗೀತಗೆ ಕೋಪ ಬಂದು ಹಂಗ್ ಮಾತಾಡ್ತಾರೆ.
ಸಂಗೀತ ವಿನಯ್ ಜಗಳ ನಿಲ್ಲುತ್ತಾ ನಿಲ್ಲಲ್ಲ?
ಮೋಸ್ಟ್ಲಿ ಎಲಿಮಿನೇಷನ್ ಆಗ್ಬೋದು ಒಬ್ರು.
ಬಿಗ್ ಬಾಸ್ ಮುಗಿಯೋಟಿಗೆಲ್ಲ. ಹಾ ಹಾ
ಅವಾಗ ಎಲ್ಲ ಮನೆ ಎಲ್ಲ ತಣ್ಣಗ
ಅಷ್ಟೇ.
ನಿನ್ನೆ ಜೈಲಿಗೆ ಕಳಿಸ್ಬಿಟ್ರು ಸಂಗೀತನ.
ಹಾ, ಹೌದು. ಹೌದು, ನೋಡಿ.
ಟಾಸ್ ಎಲ್ಲ ಚೆನ್ನಾಗ್ ಆಡ್ ಎಲ್ಲರಿಗೂ ಒಂಪಟಿ ಆಗಿದ್ದಾರೆ. ಏನು ಯಾರು ಮಾತಾಡ್ತಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಸಂಗೀತನ ಜೊತೆಗೆ.
ಹಾ, ಹೌದು.
ಹೋಗಿ ಕ್ಯಾಮ್ರಾ ಮುಂದೆ ಬರೀ ಅಳದೇ ಐತೆ ಅವ್ರದ್ದು.
ಬಟ್ ಅವ್ರಿಗೆ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರಲ್ಲ, ಅವ್ರ ಫ್ಯಾನ್ಸೇ ಅವ್ರನ್ನ ವಿನ್ ಮಾಡ್ತಾರೆ ಅಷ್ಟೇ.
ಶೇರ್ ಮಾಡ್ತಾ ಇರ್ಬೋದು.
ಫಾಲೋವರ್ಸ್ ಎಲ್ಲ ಅವ್ರು ಅಲ್ಲಿ ಒಳಗಡೆ ಇರ್ಬೇಕಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾರು ಮಾತಾಡ್ತಾ ಇಲ್ಲ ಸಂಗೀತಗೆ. ಡ್ರೋನ್ ಪ್ರತಾಪ್ ಒಬ್ರು ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ.
ಹಾ,
ಡ್ರೋನ್ ಪ್ರತಾಪ್ ಹೆಂಗೆ?
ಅವ್ರು ಇಷ್ಟಾನೇ, ಬಟ್ ಲೈಕ್ ಆಗೋದ್ ಮಾತ್ರ ಸಂಗೀತನೇ. ಹಾ.
ಸಂಗೀತ ಅಲ್ಲ, ಈ ವಾರ ಹೆಲ್ಮೆಟ್ ಆಗಿ ಹೋಗ್ತಾರ ಅಂತ ಹೇಳ್ತಾ ಇದಾರೆ ಎಲ್ಲಾರು ಕೆಲವರು.
ಏನು?
ಈ ವಾರ ಹೊರಗಡೆ ಹೋಗ್ತಾರೆ ಅಂತ ಇದಾರೆ, ಹೋಗಲ್ವಾ?
ಹಾ, ಇಲ್ಲ ಇಲ್ಲ, ಅವ್ರು ಹೋಗಲ್ಲ.
ಡ್ರೋನ್ ಪ್ರತಾಪ್ ಚೆನ್ನಾಗ್ ಆಟ ಆಡ್ತಿದ್ರ?
ಹಾ, ಚೆನ್ನಾಗಿ.
ಕಾರ್ತಿಕ್
ಹಾ
ಅವರು ಚೆನ್ನಾಗ್ ಆಟ ಆಡ್ತಾರೆ.
ಹಾ.
ಬಿಗ್ ಬಾಸ್ಗೆ ಬೆಂಕಿ ಸಂಗೀತ ತನಿಷಾ ಅವ್ರು ಹೆಂಗ್ ಆಡ್ತಾ ಇದಾರೆ?
ಹಾ, ಅವರು ಚೆನ್ನಾಗ್ ಆಡ್ತಾರೆ.
ಟಾಸಲ್ಲಿ ಚೆನ್ನಾಗ್ ಆಡ್ತತೆ.
ಹಾ, ಚೆನ್ನಾಗ್ ಆಡ್ತಾರೆ.
ಹಾ, ಟಾಸ್ಕ್ ಅಲ್ಲಿ ಚೆನ್ನಾಗಿ
ಚೆನ್ನಾಗಿ.
ತುಕಾಲಿ ಸಂತೋಷ್ ಇದಾರಲ್ವಾ, ಕಾಮಿಡಿ ವರ್ಕ್ ಆಗುತ್ತಾ?
ಏ, ಅವ್ರು ಅವ್ರಂದ್ರೆ ಆಗಲ್ಲ ನಮ್ಗೆ.
ಹಾ, ಹಳ್ಳಿಕಾರ್ ಸಂತೋಷ
ಹಾ, ಅವರು ಆಡ್ತಾರೆ.
ಅವ್ರು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಲ್ಲ, ಬೇರೆ ಬೇರೆ ಕಡೆ ತುಕಾಲಿ ಜೊತೆ ಚೆನ್ನಾಗ್ ಮಾತಾಡ್ತಾರೆ.
ಚೆನ್ನಾಗಿ ಮಾತಾಡ್ತಾರೆ. ಮೈಕಲ್ ಇದಾರಲ್ವಾ ಕನ್ನಡಿಗ ಪ್ರೇಮಿ, ಅವ್ರ ಹೆಂಗೆ?
ಹಾ,
ಹೋಗಿ ಇಂಗ್ಲೀಷಲ್ಲಿ ಮಾತಾಡಲ್ಲ, ಕನ್ನಡದಲ್ಲಿ ಮಾತಾಡ್ತಾರೆ, ಗೌರವ.
ಅವ್ರಿಗೆ ಕನ್ನಡ ಬರುತ್ತೆ ಅಂತ ಬಾಯಿಗೇನ್ ಬರುತ್ತೋ ಅದೆಲ್ಲ ಮಾತಾಡ್ತಿರ್ತಾರೆ.
<laughs> ಅಲ್ಲ, ಕನ್ನಡದವ್ರು ಕನ್ನಡ ಮಾತು ಬಂದವರು ಕನ್ನಡ ಮಾತಾಡಲ್ಲ, ಇಂಗ್ಲೀಷ್ ಮಾತಲ್ಲೇ ಮಾತಾಡ್ತಾರೆ.
ಅಷ್ಟು ರೆಸ್ಪೆಕ್ಟ್ ಕೊಡೋದು.
ಇವರು ಇಂಗ್ಲೀಷ್ ಮಾತು ಬಿಟ್ಟು ಕನ್ನಡ ಮಾತಾಡ್ತಾ ಇದ್ದಾರೆ ಮೈಕಲ್.
ಹಾ, ಹೌದು, ನಿಜಾನೇ.
ಹ್ಮ್ ಯಾರು ಗೆಲ್ಬೋದಂತ್ರಿ ನೀವು?
ಸಂಗೀತಾನೇ.
ಮೋಸ್ಟ್ಲಿ ವಿನಯ್ ಗೆಲ್ಬೋದು ಇಲ್ಲ ಪ್ರತಾಪ್.
ವಿನಯ್. ಇಲ್ಲ, ವಿನಯ್ ಬರೀ ಜಗಳನೇ ಅಲ್ವಾ ಮನೆಯಲ್ಲಿ? ಒಂದಿನ ಇಷ್ಟು ಒಂದೂವರೆ ತಿಂಗಳಾಯ್ತು, ಒಂದಿನನು ಉತ್ತಮ ಅಂತ ತಗೊಂಡಿಲ್ಲ, ಕಿಚ್ಚನ್ ಚಪ್ಪಾಳೆ ತಗೊಂಡಿಲ್ಲ, ಕ್ಯಾಪ್ಟನು ಆಗಿಲ್ಲ.
ಹಾ, ಕ್ಯಾಪ್ಟನ್ ಆಗಿದಾರಲ್ಲ.
ಒನ್ ಟೈಮ್ ಆಗಿದ್ರು.
ಹಾ
ಇವಾಗ ಮೊನ್ನೆ ಇದ್ರಲ್ಲಿ ನೋಡಿದ್ರೆ ಕ್ಯಾಪ್ಟನ್ಗೆ ಅವರು ಸ್ಥಾನ ತಗೊಳ್ಳಿಲ್ಲ ಅವರು.
ಹೌದು.
ಹಾ,
ಯಾವ ತರ ಅನಿಸುತ್ತೆ ನಿಮ್ಗೆ? ತಗೋಬೇಕಂತ?
ಕ್ಯಾಪ್ಟನ್ ಆಗಿದ್ರು ಅವನೇನು ಜಾಸ್ತಿ ಏನು ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ. ಏನಿದ್ರು ಯಾವ ಸ್ಥಾನನ ಯಾರು ಕೊಡ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಹಾ, ಈ ತರ ಅದಕ್ಕೆ ಅಂತ ಇಷ್ಟು ದಿನ ಕಾಯ್ತಾ ಇದಾರೆ. ನಾವು Sudeep ಸರ್ ಬಿಗ್ ಬಾಸ್ ಯಾವ ತರ ನಡೆಸ್ಕೊಡ್ತಾರೆ?
ಏನ್ ಮೇಡಮ್?
ಬಿಗ್ ಬಾಸ್ Sudeep ಸರ್ ಯಾವ ತರ ನಡೆಸ್ಕೊಡ್ತಾರೆ?
ಚೆನ್ನಾಗಿ ನಡೆಸ್ಕೊಡ್ತಾರೆ.
ಚೆನ್ನಾಗ್ ನಡೆಸ್ಕೊಡ್ತಾರೆ.
ಶನಿವಾರ ಭಾನುವಾರ.
ಹಾ, ವೀಕೆಂಡ್ ನೋಡ್ಬೇಕಂದ್ರೆ ವೀಕೆಂಡೇ ನೋಡ್ಬೇಕು.
ನಮ್ಗೆ ಎಲ್ಲ ಫೇವ್ರೆಟ್ ಶೋ ಅದು. ಹಾ,
ನಿನ್ನೆ Sudeep ಸರ್ ಮಿಸ್ ಆದ್ರಲ್ವಾ?
ಹೌದು.
ಹಾ
ಕೆ ಸಿ ಸಿ ಇತ್ತಲ್ವಾ, ಶ್ರುತಿ ಮೇಡಮ್ ಬಂದಿದ್ರು, ಅವರು ಜಜ್ಮೆಂಟ್ ಚೆನ್ನಾಗ್ ಕೊಟ್ರಾ?
ಹಾ, ಹೌದು.
ಹಾ,
ಬಟ್ ನಮ್ಗೆ Sudeep ಸರ್ ತರ ಆಗಿಲ್ಲ ಅನ್ಸ್ತು.
ಸರಿಯಾಗಿ ಮಾತಾಡ್ತಿಲ್ಲ.
ಹಾ ಹಾ.
Thank you.
ನಿಮ್ಮ ಓಟು
ನಮ್ಮೂರ್ ಸಂಗೀತ.
ಸಂಗೀತಗೆ, ನಿಮ್ಮದು
ನಮ್ಮ ಇವನ್ ಪ್ರತಾಪಗೆ ರೀ, ಬಾರಿ ಚೆನ್ನಾಗ್
ನಮ್ಮ
ಡ್ರೋನ್ ಪ್ರತಾಪ್.
ಆಡ್ತಿದ್ದ.
ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ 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 ಬನ್ನಿ.
ಸೂಪರ್.
ಡ್ರೋನ್ Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ಆ ಕಾರ್ತಿಕ್ ಮತ್ತೆ ಸಂಗೀತ.
ಕಾರ್ತಿಕ್ ಸಂಗೀತ ಯಾಕೆ ಚೆನ್ನಾಗಿ ಆಟ ಆಡ್ತಾ ಇದಾರಾ?
ಹಾ, ಆಡ್ತಿದ್ದಾರೆ. ಬಟ್ ಸಂಗೀತ ಇವಾಗ ಇವಾಗ ಸ್ವಲ್ಪ ಜಾಸ್ತಿ ಆಡ್ತಿದ್ದಾರೆ ಅಷ್ಟೇ.
ಸಂಗೀತ ಬರೇ ಟಾಸ್ಕ್ ಕೊಟ್ಟ ತಕ್ಷಣ ಬರೀ ಜಗಳನೇ ಜಗಳನೇ ಜಗಳ.
ಹಂಗೆ ಜಗಳ ಅಂತ ಏನಿಲ್ಲ, ಜಗಳ ಅಂತ ಏನಿಲ್ಲ.
ಏನನ ಏನನಿದ್ರೆ ಕ್ಯಾಮ್ರಾ ಮುಂದೆ ಹೋಗಿ ಅಳ್ತಾರೆ.
ಎಲ್ರು ಸೇರಿ ಅಟ್ಯಾಕ್ ಮಾಡ್ತಿದಾರೆ. ಒಬ್ರು ಇಬ್ರು ಅಟ್ಯಾಕ್ ಮಾಡಿದ್ರೆ ಏನೋ ಪರವಾಗಿಲ್ಲ. ಎಲ್ರು ಸೇರಿ ಒನ್ ಆಪೋಸಿಟ್ ಟೆನ್ ಅಂತ ಅಂದ್ರೆ ಅವಳು ಹೆಂಗ್ ಕಂಟ್ರೋಲ್ ಮಾಡ್ಕೊಂತಾಳೆ? ಅದಕ್ಕೆ ಅಳ್ತಿರ್ತಾಳೆ ಅಷ್ಟೇ.
ಈಗ ಒಂಟಿ ಇದಾರೆ, ಯಾರು ಮಾತಾಡಲ್ಲ ಸಂಗೀತ ಜೊತೆಗೆ.
ಹಾ, ಮಾತಾಡಲ್ಲ.
ಮನೆ ಮನೆ ಎಲ್ಲ ಗ್ರೂಪ್ ಇಟ್ಕೊಂಡು ಕೇಸಿ ಇವರು ವಿನ್ ಡ್ರೋನ್ ಪ್ರತಾಪ್ ಮಾತ್ರ ಅವ್ರ ಹಿಂದೆ ಇದಾರೆ.
ಹಾ ಹಾ, ಅವಳು ಫಸ್ಟ್ ಅದೇ ತರ ಆಡ್ತಿದ್ಲು, ಸ್ವಲ್ಪ ಜಾಸ್ತಿ ಆಡ್ಕೊಂಡು ಅದಕ್ಕೇನೆ ಆ ತರ ಅಷ್ಟೇ.
ಡ್ರೋನ್ ಪ್ರತಾಪ್ ಯಾವ್ದು
ಡ್ರೋನ್ ಪ್ರತಾಪ್ ಚೆನ್ನಾಗ್ ಆಡ್ತಿದಾರೆ ಅವ್ರು, ಆಡ್ತಿದಾರೆ.
ಟಾಸ್ ಎಲ್ಲ ಚೆನ್ನಾಗ್ ಆಡ್ತಾ ಇದಾರ? ಟಾಸ್ ಆಡಲ್ಲ, ಬರ್ ಕಣ್ಣೀರಿಗೆ ಸಿಂಪತಿ ಆಗಿದ್ದಾರೆ ಅಂತ ಹೇಳ್ತಾ ಇದಾರೆ.
ಹಂಗೇನಿಲ್ಲ, ಅದು ಒಬ್ಬೊಬ್ರ ಒಪಿನಿಯನ್ ಒಂದೊಂದ್ ತರ ಇರುತ್ತೆ. ನಮ್ಗೆ ಆ ತರ ಚೆನ್ನಾಗ್ ಆಡ್ತಿದಾರೆ ಅಂತ ಅನ್ಸುತ್ತೆ.
ಡ್ರೋನ್ ಪ್ರತಾಪ್ ಚೆನ್ನಾಗ್ ಆಡ್ತಾ ಇದಾರೆ.
ಹಾ, ವಿನಯ್ ಮನೇಲಿ ವಿನಯ್ ಏನೇ ಸ್ವಲ್ಪ ಜಾಸ್ತಿ ಆಡೋದು.
ವಿನಯ್ ಹೆಂಗೆ?
ಅವರೆಲ್ಲ ಜಗಳ ಮಾಡ್ಲಿಲ್ಲ ಅಂದ್ರೆ ಎಲ್ರು ಚೆನ್ನಾಗೇ ಇರ್ತಾರೆ. ಅವ್ರು ಸ್ಟಾರ್ಟಿಂಗ್ ಇಂದಾನು ಅಷ್ಟೇನೆ, ಅದೇ ತರಾನೇ ಆಡ್ತಿದಾರಲ್ವಾ.
ಈ ಬಿಗ್ ಬಾ ಬಿಗ್ ಬಾಸ್ ಮುಗಿಯೋಟಿಗೆಲ್ಲ ಜಗಳ ನಿಲ್ಲುತ್ತ ನಿಲ್ಲಲ್ಲ ಸಂಗೀತದ ವಿನಯ್?
ಏನೋ ಲಾಸ್ಟ್ ಒಂದ್ ವೀಕ್ ಅಂತ ಅಂದ್ರೆ ನಿಂತಿರುತ್ತೆ.
ಹಾ
ಏನಾದ್ರು ಗೇಮ್ ಏನಾದ್ರು ಸ್ಟಾರ್ಟ್ ಆದ್ರೆ ಅವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅವ್ರು ಜಗಳ ಮಾಡೋದು.
ಹಾ ಮತ್ತೆ ಜಗಳ ಜ
ಮತ್ತೆ ಜಗಳ ಜಗಳ ಮಾಡ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡಲ್ಲ, ಡ್ರ್ಯಾಗ್ ಮಾಡ್ಕೊಂಡು ಕುತ್ಕೋತಾರೆ.
ಹಾ ನಿನ್ನೆ ನೋಡಿದ್ರಲ್ವಾ ಸುರ್ತಿ ಮೇಡಮ್ ಬಂದಾಗ ಆ ವಿನಯ್ ಸಂಗೀತಕ್ಕೆ ಏನೋ ಅಂದ ತಕ್ಷಣನೇ ಕೋಪ ಮಾಡ್ಕೊಂಡ್ರು ಸಂಗೀತ.
ಹಾ, ನೋಡ್ದೆ. ಹಾ ಹಾ ಹಾ, ಅದೇ ತರಾನೇ ಅವರು ಡ್ರ್ಯಾಗ್ ಮಾಡ್ಕೊಂಡ್ ಕುತ್ಕೋತಾರೆ ಅಷ್ಟೇನೆ.
ಅಲ್ಲ ಜಜ್ಮೆಂಟ್ ಅಲ್ಲ ಜಜ್ಮೆಂಟ್ ಬಂದವ್ರ ಬಂದಿದ್ರು ಮತ್ತೆ ತಿರ್ಗಾ ಅಲ್ಲೇ ಜಗಳ ಶುರುವಾಯ್ತು.
ಹಾ, ಜಗಳ ಆಗುತ್ತೆ.
ಹಾ ಹಾ Sudeep ಸರ್ ನಿನ್ನೆ ಬಂದಿಲ್ಲ, ಯಾವ ತರ ಅನಿಸಿತ್ತು ನಿಮ್ಗೆ?
ಹಾ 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 ಹಾ, ಬಂದಿಲ್ಲ.
ನಿನ್ನೆ Sudeep ಸರ್ ಬಂದಿಲ್ಲ, ಸುರ್ತಿ ಮೇಡಮ್ ಬಂದಿದ್ರು, ಕ್ಲಾಸಲ್ಲಿ ಚೆನ್ನಾಗಿ ಮಾಡಿದ್ರ ಅವರು, ಜಜ್ಮೆಂಟ್ ಚೆನ್ನಾಗಿ ಕೊಟ್ರ ಅವ್ರಿಗೆ.
ಹಾ ಹಾ ಹ್ಮ್ ಹಾ, ಮಾಡಿದ್ರು. ಇವತ್ತು ಶೈನ್ ಮತ್ತೆ ಶುಭ ಅವರು ಬರ್ತಾರಲ್ಲ, ಅವ್ರು ಚೆನ್ನಾಗ್ ಮಾಡಿದ್ರು.
ಹ್ಮ್ ಇದು ಬಿಗ್ ಬಾಸ್ಗೆ ಬೆಂಕಿ ತನಿಷಾ ಅವ್ರು ಹೆಂಗ್ ಆಡ್ತಾ ಇದಾರೆ?
ಹಾ, ಅವ್ರು ಚೆನ್ನಾಗೇ ಆಡ್ತಿದ್ದಾರೆ.
ಹ್ಮ್ ಮಾತ್ ಜಾಸ್ತಿ ಆಡ್ತಾ ಇದಾರೆ.
ಅಂದ್ರೆ ಸ್ವಲ್ಪ ಮಾತಷ್ಟೇ ಜಾಸ್ತಿ, ಮಾತ್ ಜಾಸ್ತಿ. ಹಾ, ಟಾಸ್ಕ್ ಏನ್ ಅಷ್ಟಕ್ಕಷ್ಟೇನೆ, ಆದ್ರೆ ಮಾತ್ ಜಾಸ್ತಿ ಅಷ್ಟೇ.
ಹಾ ಹಾ ಕಾರ್ತಿಕ್
ಕಾರ್ತಿಕ್ ಅವರೇ ವಿನ್ ಆಗ್ಬೇಕು.
ಅವರೇ ವಿನ್ ಆಗ್ಬೇಕಾ?
ಹಾ, ಅವರೇ ವಿನ್ ಆಗ್ಬೇಕು.
ಓಹೋ ಹೋ.
ಸರಿ, ಹೋಗೋಣ.
ಫೈನಲ್ ಆಗಿ ಯಾರು ಗೆಲ್ಬೋದು?
ಫೈನಲ್ ಅಲ್ಲಿ ಕಾರ್ತಿಕ್ ಗೆಲ್ಬೇಕು. ಕಾರ್ತಿಕ್ ವಿನಯ್ ಇರ್ತಾರೆ, ಅದ್ರಲ್ಲಿ ಕಾರ್ತಿಕ್ ಗೆಲ್ಬೇಕು.
ಹ್ಮ್ ಗೆಲ್ಲ ಕಾರ್ತಿಕ್ ಗೆಲ್ಬೋದು. ನಿಮ್ಮ ಹೆಸರು?
ಹಾ, ಕಾವ್ಯ ಅಂತ.
ಸೂಪರ್.
ಹಾ, thank you.
ಬನ್ನಿ ಬನ್ನಿ.
ಕೇಳ್ತೀನಿ ಬಿಡಿ. Kannada Bigg Boss ನೋಡ್ತೀರಾ?
ಹಾ, ನೋಡ್.
ಯಾರಿಷ್ಟ?
ನಮಗ್ ಸಂಗೀತ ಇಷ್ಟ.
ಸಂಗೀತ ಯಾಕೆ?
ಅಂದ್ರೆ ಚೆನ್ನಾಗಿ ಟಾಸ್ಕ್ ಮಾಡ್ತಾರೆ, ಚೆನ್ನಾಗಿ ಎಲ್ಲ ಅಂದ್ರೆ ಆಕ್ಟಿವಿಟಿಯಲ್ಲಿ ಭಾಗವಹಿಸ್ತಾರೆ ಅದಕ್ಕೆ.
ಬರೀ ಜಗಳನೇ ಅಲ್ವಾ ಸಂಗೀತದು ಬಿಗ್ ಬಾಸ್ ಮನೆಯಲ್ಲಿ?
ನೋ ಮ್ಯಾಮ್, ಅವರು ಟಾರ್ಗೆಟ್ ಮಾಡ್ತಾರಲ್ಲ ಅದಕ್ಕೋಸ್ಕರ.
ಯಾರು ಮಾಡ್ತಾ ಇದಾರೆ?
ಅಂದ್ರೆ ಬೇರೆಯವ್ರು ಅವ್ರ ಮೇಲೆ.
ಬೇರೆಯವ್ರು ಮಾಡ್ತಾ ಇದಾರೆ. ವಿನಯ್ ಸಂಗೀತ ನೋಡಿದ್ರೆ ಆಗಿ ಬರಲ್ಲ, ಬರೀ ಜಗಳನೇ ಜಗಳ. ವಿನಯ್ ನೋಡಿದ್ರೆ ಸಂಗೀತಕ್ಕೆ ಆಗಿ ಬರಲ್ಲ, ಸಂಗೀತ ನೋಡಿದ್ರೆ ವಿನಯ್ಗೆ ಆಗಿ ಬರಲ್ಲ. ಯಾವ್ದೊಂದು ಟಾಸ್ಕ್ ಕೊಡ್ತ ತಕ್ಷಣ ಬರೀ ಜಗಳನೇ ಆಡ್ತಾರೆ. ಜಗಳ ನಿಲ್ಲುತ್ತಂದ್ರೆ ನಿಲ್ಲಲ್ಲ ಅಂತಾರೆ.
ಸರ್ ಮ್ಯಾಮ್, ನಿಲ್ಲುತ್ತೆ ಅದು.
ಹಾ, ಬಿಗ್ ಬಾಸ್ ಮುಗಿಯಾಟಿಗೆ ನಿಲ್ಲುತ್ತಾ?
ನಿಲ್ಲುತ್ತೆ. ಹಾ, ನಿಲ್ಲುತ್ತೆ.
ಹಾ. ಕಾರ್ತಿಕ್ ಸಂಗೀತಂಗೆ ಗುಡ್ ಫ್ರೆಂಡಾ,
ಆ, ಅದು ಗೊತ್ತಿಲ್ಲ ಮ್ಯಾಮ್.
ಗುಡ್ ಲವರ?
ಫಸ್ಟ್ ಗುಡ್ ಫ್ರೆಂಡ್ ಆಗಿದ್ರು, ಆಮೇಲೆ.
ಇವಾಗ ಬೇರೆ ಬೇರೆ, ಅವ್ರ ಮುಖ ಇವ್ರು ನೋಡಕೊಳ್ಳೋದಿಲ್ಲ, ಆ ತರ ಆಗಿಬಿಟ್ಟಿದಲ್ವಾ? ಡ್ರೋನ್ ಪ್ರತಾಪ್ ಹೆಂಗೆ? Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ? Sudeep ಸರ್ ಸ್ಟೇಜ್ ಮೇಲೆ ಬಂದಾಗ ಯಾವ ತರ ಇರ್ತಾರೆ?
ಅಂದ್ರೆ ಒಳ್ಳೆ ರೀತಿ ಎಲ್ರಿಗೂ ಕಮೆಂಟ್ಸ್ ಮಾಡ್ತಾರೆ. ಅವ್ರು ಏನಾದ್ರು ತಪ್ಪಿದ್ರೆ ಈ ತರ ನೀವು ಇದೀರ ತಿದ್ಕೊಳ್ಳಿ ಅಂತ ಹೇಳ್ತಾರೆ.
ನಿಮ್ಮ ಹೆಸರು?
ಸಂಗೀತ.
ಬನ್ನಿ, ನಾನು ಕೇಳ್ತೀನಿ ಬನ್ನಿ, ಮಾತಾಡೋದು. ನೀವು ಏನಿಲ್ಲ, ಒಂದ್ ಮಾಯ. ಯಾರು ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಯಾರಿಷ್ಟ?
ನಮ್ರತ.
ಯಾಕೆ
ನಂಗೆ ಅವಳು ಕ್ಯೂಟ್ ಇದ್ದಾಳಲ್ಲ, ಅದಕ್ಕೋಸ್ಕರ ಇಷ್ಟ ಆಗ್ಲ.
ಯೂಟ್ಯೂಬ್ ಸಲುವಾಗಿ ಇಷ್ಟ ಅಂದ್ರೆ? ಟಾಸೆಲ್ಲ ಆಟ ಆಡೋದು ಇಲ್ವಾ?
ಹಾ, ಆದ್ರೆ ಪ್ರಯತ್ನ ಮಾಡ್ತಾಳ ಅವಳು, ಆಡ್ತಾಳ. ನಂಗೆ ಒಟ್ಟು ಅವಳು ಇಷ್ಟ, ನಮ್ರತ ಇಷ್ಟ.
ಹೌದಾ? ಹಾ. ಸಂಗೀತ ಇದಾರಲ್ವಾ? ಸಂಗೀತ,
ಸಂಗೀತ ನಂಗೆ ಅಷ್ಟು ಲೈಕ್ ಇಲ್ಲ, ಸಾರಿ.
ವಿನಯ್
ಹಾ, ನಂಗೆ ಪ್ರತಾಪ್ ಮತ್ತೆ ನಮ್ರತ ಇಷ್ಟ.
ವಿನಯ್ ಪನ ಡ್ರೋನ್ ಪ್ರತಾಪ್ ಯಾಕೆ?
ಹಾ, ಡ್ರೋನ್ ಪ್ರತಾಪ್.
ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ?
ಹಾ, ಚೆನ್ನಾಗಿ ಪ್ರಯತ್ನ ಮಾಡ್ತಾರೆ ಅವರು.
ಫೈನಲ್ ಯಾರು ಬರ್ಬೋದು?
ನಂಗೆ ನಮ್ರತ ಬರ್ಬೇಕು, ಪ್ರತಾಪ್ ಸರ್ ಇಲ್ಲ ಅಂದ್ರೆ ಪ್ರತಾಪ್ ಒಬ್ಬ.
ಡ್ರೋನ್ ಪ್ರತಾಪ್ ಚೆನ್ನಾಗಿ ಟಾಸ್ ಆಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್.
ಹಾ, ಆಡ್ತಾರೆ.
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಹಾ
Sudeep ಸರ್
ಹಾ, ಚೆನ್ನಾಗಿ ನಡ್ಸ್ತಾರೆ.
ವಾರ ವಾರ ಕಿಚ್ಚನ ಚಪ್ಪಾಳಿ.
ಹಾ ಹಾ ಹಾ.
ಈ ವಾರ ಈ ವಾರ ನೋಡಿದ್ರ?
ಈ ವಾರ ಆಕ್ಚುಲಿ ನೋಡಿಲ್ಲ, ನಾನು ಬಿಟ್ಟಿದ್ದೀನಿ.
ಸು
ನಾನು ಆಕ್ಚುಲಿ ಶೂಟಿಂಗ್ ದವರೇ, ನಾನು ಆರ್ಟಿಸ್ಟ್.
ಹೌದಾ ಹೌದಾ? ಅದಕ್ಕೆ ಎಷ್ಟೊಂದು ಅದು ಇದು ಮಾಡ್ತಾ ಇದ್ರಿ ಮತ್ತೆ ಹಿಂಗಾಗಿ
ಆದ್ರೆ ಆಕ್ಚುಲಿ ನನ್ನ ಫ್ರೆಂಡ್ ಹೋದ್ಲಲ್ಲ, ಧೈರ್ಯ ಹೋಗ್ಬಿಡ್ತು ನನ್ಗ.
ಧೈರ್ಯ ಅಲ್ಲ, ಶೂಟಿಂಗ್ನಾಗ ಒಬ್ಬರೇ ಇರ್ಬೇಕು ತಾನೆ ಅಲ್ಲಿ?
ಹಾ, ಅವಾಗ ಡೈಲಾಗ್ ಕೊಟ್ಟಾಗ ಹೇಳ್ತೀನಿ.
ಮತ್ತೆ ಮತ್ ಯಾವ ಶೂಟಿಂಗ್ ಮಾಡಿದ್ರಿ?
ಸುಂದರಿ ಸೀರಿಯಲ್, ಬೆಟ್ಟದ ಹೂ ಸೀರಿಯಲ್, ಮೂವಿ
ಸೀರಿಯಲ್ ಅಲ್ಲ, ಮೂವಿ ಯಾವದು?
ಮೂವಿ ಉಪೇಂದ್ರ ಸರ್ ಮೂವಿ ಒಳಗೆ ಒನ್ ಡೇ ಕ್ಯಾರೆಕ್ಟರ್ ಇದ್ದೀನಿ.
ಹ್ಮ್.
Almost one day two day character ಅಷ್ಟೇ ಮಾಡಿದ್ದೀನಿ.
ಓ, ಸೀರಿಯಲ್ ಅಲ್ಲಿ ಎಷ್ಟು ಸೀರಿಯಲ್ ಮಾಡಿದ್ರಿ?
ಹಾ, ಮಾಡಿ ನಾಲ್ಕೈದು ಮಾಡಿದ್ದೀನಿ. One day two day character ಮಾಡಿದ್ದೀನಿ ಆಲ್ಮೋಸ್ಟ್.
ಹೌದಾ? ಸೈಡ್ ಆಕ್ಟರಾ ಏನು?
ಹಾ, ನರ್ಸ್ ಕ್ಯಾರೆಕ್ಟರ್ ಸೈಡ್ ಆಗ್ತೀನಿ.
ಓ, ನೋಡಿ, ಇಷ್ಟಿದ್ರು ಇಷ್ಟು ಭಯ ಪಡ್ಕೊಂಡು ಹೋಗ್ತಾ ಇದ್ರಲ್ವಾ? ನಿಮ್ಮ ಹೆಸರು?
ಅಭಿನೇತ್ರಿ ಅಂತ.
ಓಕೆ. ಫೈನಲ್ ಆಗಿ ಯಾರು ಗೆಲ್ಬೋದು?
ನಂಗೆ ಪ್ರತಾಪ್ ಸರ್ ಇಷ್ಟ.
ಪ್ರತಾಪ್.
ಹಾ, ಓಕೆ, ಬಾಯ್.
ಓಕೆ. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ ಮೇಡಮ್.
ಈ ಸೈಡ್ ಬನ್ನಿ ಒಂದ್ಸಲ, ಈ ಈ ಸೈಡ್ ಬನ್ನಿ.
ಕಾಣಿಸ್ತಲ್ವಾ? ಬಾರೋ ನೋಡು.
ಎಕ್ಸ್ಚೇಂಜ್ ಇದೆಯಮ್ಮ.
Kannada Bigg Boss ನೋಡ್ತೀರಿ ಸರ್?
ನೋಡ್ತೀವಿ ಮೇಡಮ್.
ಯಾರಿಷ್ಟ?
ನಮಗೆ ಸಂತು.
ಯಾ ವರ್ತೂರ್ ಸಂತರ, ಹಳ್ಳಿಕಾರ್ ಸಂತ?
ವರ್ತೂರ್ ಸಂತಲ್ಲ, ಹಳ್ಳಿ. ಹಾ,
ಹಳ್ಳಿಕಾರ್ ಸಂತೋಷ.
ನಾನು
ಯಾಕೆ?
ಕಾಮಿಡಿ ಮಾಡ್ತಾರೆ ಚೆನ್ನಾಗಿ ಅವರು.
ನಾನು ಕವಿತಾ.
ಚೆನ್ನಾಗಿ ಕಾಮಿಡಿ ಮಾಡ್ತಾರಾ?
ಚೆನ್ನಾಗಿ ಮಾಡ್ತಾರೆ ಕಾಮಿಡಿ.
ಓ, ಅವರೇ ಇಷ್ಟ.
ನಮ್ಗೆ ಅವರೇ ಇಷ್ಟ.
ಚೆನ್ನಾಗಿ ಕ್ಲಾಸೆಲ್ಲ ಆಟ ಆಟ ಆಡ್ತಾ ಇದ್ದಾರಾ?
ಚೆನ್ನಾಗಿ ಆಡ್ತಾರೆ, ಅದೇನಿಲ್ಲ.
ಹಾಂ, ಡ್ರೋನ್ ಪ್ರತಾಪ್ ಇದಾರೆ ಹಳ್ಳಿ ಕಡೆ.
ಅಯ್ಯೋ, ಅವರೆಲ್ಲ ನಮಗೆ ಇಷ್ಟ ಆಗಲ್ಲ ಅವ್ರು.
ಡ್ರೋನ್ ಪ್ರತಾಪ್ ಹಳ್ಳಿನಿಂದ ಬಂದಿದ್ದಾನಲ್ವಾ, ಇಷ್ಟ ಆಗಲ್ವಾ?
ಹಳ್ಳಿಯಿಂದ ಬಂದ್ರು ಅವ್ರು ನಮ್ಗೆ ಇಷ್ಟ ಆಗಲ್ಲ.
ಓಹೋ, ಚೆನ್ನಾಗಿ ಆಟ ಆಡ್ತ ಆಟ.
ಚೆನ್ನಾಗಿ ಆಟ ಆಡ್ತಾರೆ, ಸಂತು ಆಡ್ತಾರೆ, ಆಮೇಲೆ ಇವರು ಆಡ್ತಾರೆ, ವರ್ತೂರು ಆಡ್ತಾರೆ ಚೆನ್ನಾಗಿ.
ಹಾಂ, ವರ್ತೂರ್ ಸಂತ. ಹಾಂ, ವಿನಯ್
ಹ್ಞೂ, ಅವರೆಲ್ಲ ಚೆನ್ನಾಗಿ ಆಡ್ತಾರೆ. ವಿನಯ್ ನಮ್ಗೆ ಇಷ್ಟ ಆಗಲ್ಲ, ಅವರು ಯಾಕೆ ರೌಡಿ ಥರ ಆಡ್ತಾರೆ.
ರೌಡಿ ಥರ ಆಡ್ತಾ ಇದ್ದಾರೆ. ಯಾವ ಥರ ಇರ್ಬೇಕಿತ್ತು? ಗೇಮ್ ಆಡ್ಬೇಕಿತ್ತ?
ಗೇಮ್ ಇದು ಸಂತೂರು ವರ್ತೂರು ಚೆನ್ನಾಗಿ ಆಡ್ತಾರೆ ಅವರು.
ಹಾ, ಸಂತು ಪಂತು.
ಕಾಂಬಿನೇ ಕಾಂಬಿನೇಷನ್ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾರೆ.
ಹ್ಮ್ ಇವರು ಆ ಸಂಗೀತ ವಿನ ವಿನಯ್ ನೋಡಿದ್ರೆ ಜಗಳ
ಅವರು ಯಾವಾಗ ಯಾವಾಗ ಕೋಪ ಮಾಡ್ಕೊಂತಾರೆ ಮೇಡಮ್ ಸಂಗೀತ.
ಜಗಳ. ಹ್ಮ್
ಆಮೇಲೆ ನಮ್ರತನೂ ಅಷ್ಟೇ, ನಮ್ರತ ಅವರು ಕೋಪ ಮಾಡ್ಕೊಂತಾರೆ.
ಹ್ಮ್ ತನಿಷಾ,
ಗಣೇಶ ಪರವಾಗಿಲ್ಲ, ಅವ್ರು ಅಡ್ಜಸ್ಟ್ ಆಗ್ತಾರೆ ಎಲ್ಲರೂ.
Kiccha Sudeep ಸರ್ ಯಾವ ಥರ ನಡ್ಸ್ಕೊಡ್ತಾರೆ?
Kiccha Sudeep ಅವ್ರ ಬಗ್ಗೆ ಮಾತಾಡಂಗಿಲ್ಲ ಬಿಡಿ.
ಹಾ,
ಅವರು ಬಿಗ್ ಬಾಸ್ ಇದ್ದಂಗೆ, ಅವರೇ ಬಿಗ್ ಬಾಸ್.
ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಏನ್ ಇರ್ಬೇಕಿತ್ತು?
ಏನ್ ಇರ್ಬೇಕಿತ್ತು ಅಂದ್ರೆ ಎಲ್ಲಾನು ಐತೆ, ಇನ್ನೇನ್ ಇರ್ಬೇಕಲ್ಲಿ?
ಅಲ್ಲ, ಜಗಳನೇ ಬರೀ ಈ ಟಾ ಈ ವರ್ಷ ಎಲ್ಲ ಜಗಳನೇ ಇದಲ್ವಾ?
ಜಗಳನೇ ಇದೆ ಈ ವರ್ಷ ಎಲ್ಲ, ಕಾಮಿಡಿ ಇದೆ ಒಂದ್ ಸ್ವಲ್ಪ, ಆ ಸಂತು ಇಂದ ಕಾಮಿಡಿ ಇದೆ.
ಹಾ ಹ್ಮ್
ಇನ್ನ ಅವ್ರು ಇನ್ನೆಲ್ಲರೂ ಬಿಗ್ ಬಾಸ್ ಎಲ್ಲ ಇದೆ.
ಯಾರು ಗೆಲ್ಬೋದು ಫೈನಲ್ ಆಗಿ?
ನಮ್ಗೆ ವರ್ತೂರು ಗೆಲ್ಬೋದು, ಇಲ್ಲಾಂದ್ರೆ ನಮ್ಮ ಮಾಮೂಲಿ ಇವರೇ ಗೆಲ್ಬೋದು, ಸಂತು.
ಯಾರು? ಆ, ಸಂತು, ತುಕಾಲಿ ಸಂತು.
ಹೌದು ಮೇಡಮ್, ತೂಕಲ್ಲಿ ಸಂತು.
ಹ್ಮ್ ಅಲ್ಲ, ಸಂಗೀತ ವಿನಯ್ ಜಗಳ ನಿಲ್ಲುತ್ತಾ ನಿಲ್ಲಲ್ವಾ ಬಿಗ್ ಬಾಸ್ ಮುಗಾಟಿಗೆಲ್ಲ?
ಅವ್ರು ನಿಲ್ಲಲ್ಲ ಮೇಡಮ್, ನಿಲ್ಲಲ್ಲ ಅವ್ರು.
ನಿಲ್ಲಲ್ಲ.
ಯಾವಾಗ ಇದ್ದೇ ಇರ್ತಾರೆ ಅವ್ರು. ಯಾರೋ ಒಬ್ರು ಈಚೆ ಬಂದ್ರೆ ಸರಿ ಹೋಗ್ತಾರೆ.
ಸಂಗೀತ ಹೋಗ್ತಾರಂತ ಹೇಳ್ತಾ ಇದಾರೆ.
ಸಂಗೀತ ಹೋಗ್ಬೋದು, ಆ, ಆಮೇಲೆ ನೆಕ್ಸ್ಟ್ ನೋಡ್ಬೇಕು.
ಹ್ಮ್ ಹಾ ನಿಮ್ಮ ಹೆಸರು?
ಇದೆಯಾ ಮಂಜುನಾಥ್.
ನಿಮ್ಮ ಓಟು?
ನಮ್ಮ ಓಟು ಅವನೇ ಸಂತುಗೆ.
ಸಂತು, ತುಕಾಲಿ ಸಂತೋಷಿಗೆ.
ಹಾಂ, ತುಕಾಲಿ.
ಹಾ, ಓಕೆ.
ಓಕೆ.